ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ನಾನು ಮಾತಾಡ್ಲಿಕ್ಕೆ ಹೊರಟಿರೋದು ಗೊತ್ತಾಯ್ತಲ್ಲ ಯಾರ ಬಗ್ಗೆ ಅಂತೇಳಿ. ಕಾಮಿಡಿ ಟೈಮ್ ಗಣೇಶ್, ಅಲ್ಲಿಂದ ಶುರುವಾಗಿ ಗೋಲ್ಡನ್ ಸ್ಟಾರ್ ಗಣೇಶ್ ವರೆಗಿನ ಗಣೇಶ್ ಜರ್ನಿಯನ್ನು ಹೇಳಲಿಕ್ಕೆ ಹೊರಟಿದ್ದೀನಿ. ಎಲ್ಲ ವಾಕಿಂಗ್ ಹೋಗಿರೋದು ಅಥವಾ ಯಾವುದೋ ಆಟ ಆಡ್ಕೊಂಡು ಬಂದಿರೋದು, ಎಲ್ಲ ಬೆವರ್ಕೊಂಡು ಹಾಗೆ ಬಂದು ಕೈ ಕೂದಲಲ್ಲಿ ಮಾಡ್ಕೊಂಡು ಹಣ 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 ಅಂತ ದೋಸೆ ಉಸ್ಕೊಂಡು ಅಲ್ಲೇ ಪ್ಲೇಟ್ ಹಿಡಿದು ಅಲ್ಲೇ ಅದ್ದಿ ಅದ್ದಿ ತಿಂತಾ ಇದ್ದ ಗಣೇಶ್.
ಎರಡೆರಡು ನಿಮಿಷಕ್ಕೂ ಏನಾದ್ರೂ ನೀನ್ ತಿಂತಿರ್ಬೇಕು, ಲೇಟಾಗಿ ಸಾಯ್ಬೋದು ಅಂತ ಹೇಳಿದಾರೆ ಡಾಕ್ಟರ್ ನನಗೆ.
ತಿನ್ನ ಮಾರಾಯ, ನಾನೇನಾದ್ರೂ ಕೇಳಿದ್ನ ಇವಾಗ?
ನೋಡಪ್ಪ ಗಣೇಶ, ನಾನು ಎದ್ದೋ ತದ್ದೋ ಇದನ್ನು ರೆಗ್ಯುಲರ್ ಆಗಿ ನೋಡ್ತಾ ಇದ್ದೀನಿ, ನೀನು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಿ, ಬಾ ಆಫೀಸಿಗೆ ಬಾ, ಒಂದು ಸಣ್ಣ ಬರಹ ಏನಾದರೂ ಮಾಡೋಣ, ಫೋಟೋ ಗಿಟ ಎಲ್ಲ ತೆಗೆದು ಅಂತೇಳಿ ಹೇಳಿ ಕಾರ್ಡು ಕೊಟ್ಟೆ. ಪ್ರತಿಯೊಬ್ಬರು ಸೇರೋರಲ್ಲಿ ಅಲ್ಲಿ ಯಾರು ಬದಾಮಿ ಗುಹೆ ನೋಡಲಿಕ್ಕೆ ಬಂದಿದ್ದಾರೋ ಅವ್ರು ಯಾರು ಅದರ ಬಗ್ಗೆ ಯೋಚನೆ ಮಾಡಲ್ಲ, ಇಲ್ಲಿ ಗಣೇಶನೇ ಬೇಕು ಅವರಿಗೆ.
ಸ್ವಲ್ಪ ಫೈನಾನ್ಸು ಸ್ವಲ್ಪ ರೊಮ್ಯಾನ್ಸು ಇದ್ರೆ ಸಾಕಂತೆ ಅವನೇ ರೋಮಿಯೋ.
ಮುಂಗಾರು ಮಳೆ ಅಂತ ಹೇಳ್ದ. ನನಗೆ ದಸಕ್ ಅಂತಪ್ಪ, ಇದೆಂತ ಟೈಟ್ಲ, ಇದು ಟೈಟ್ಲ.
ಏನು ಮಾಡಲಿ ನಾನು? ಜನ ನನ್ನ ನಂಬ್ತಾರೆ, ಬಡ್ಡಿ ಮಗದು ಅದೇ ಪ್ರಾಬ್ಲಮ್.
ಏಯ್ ತುಂಬ ಜೂಟಿಯಪ್ಪ, ಭಾರಿ ಕಷ್ಟ, ಅವನು ಅದ್ಭುತ ನಟ ಆಗಿ ಬೆಳಿತಾನೆ ಅಂತೇಳಿ ಅನಂತನಾಗ್ ಆಗಲೇ ಹೇಳಿದ್ದು.
ಕರ್ನಾಟಕದಲ್ಲಿ ಕನ್ನಡಿಗನೇ ಯಜಮಾನ, ಕನ್ನಡಿಗನೇ ಸಾರ್ವಭೌಮ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ನಾನು ಕಾಮಿಡಿ ಟೈಮ್ ಗಣೇಶ್ ಅಲ್ಲ, serious time Ganesh, Ganesh Kasaragod. Beyond Limits ಚಾನಲ್ಗಾಗಿ ಈ ಕಾರ್ಯಕ್ರಮ ವ್ಯಾಪ್ತಿ ಪ್ರದೇಶದಿಂದ ಹೊರಗೆ. ನಾನು ಮಾತಾಡ್ಲಿಕ್ಕೆ ಹೊರಟಿರೋದು ಗೊತ್ತಾಯ್ತಲ್ಲ ಯಾರ ಬಗ್ಗೆ ಅಂತೇಳಿ. ಕಾಮಿಡಿ ಟೈಮ್ ಗಣೇಶ್, ಅಲ್ಲಿಂದ ಶುರುವಾಗಿ ಸ್ಟಾರ್, ಗೋಲ್ಡನ್ ಸ್ಟಾರ್ ಗಣೇಶ್ ವರೆಗಿನ ಗಣೇಶ್ ಜರ್ನಿಯನ್ನು ಹೇಳಲಿಕ್ಕೆ ಹೊರಟಿದ್ದೀನಿ. ಯಾಕಂದರೆ ನಾನು ತುಂಬ ಹತ್ತಿರದಿಂದ ಬಲ್ಲ, ಅಥವಾ ಆತ ನನ್ನನ್ನು ತುಂಬ ಹತ್ತಿರದಿಂದ ಬಲ್ಲ ಅಂತ ಒಂದು ನಮ್ಮ ಒಡನಾಟ ಇದೆ. ಅದು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನನಗೆ ಸುಮಾರು ಒಂದು 6-7 ವರ್ಷದ ಹಿಂದೆ ಮದುವೆ ಆಗಿರ್ತಿದ್ರೆ ಗಣೇಶನಂತಹ ಒಬ್ಬ ಮಗ ಇರ್ತಿದ್ದೆ. ಆ ವಯಸ್ಸನ್ನು ಕಂಪೇರ್ ಮಾಡಲಿಕ್ಕೆ ಬೇಕು ನಾನು ಇದನ್ನು ಹೇಳಿದೆ. ಆಮೇಲೆ ಆತ ನನ್ನ ಮಗನಾಗೇ ಇದ್ದಾನೆ, ಇದ್ದ. ನಮ್ಮದು ಜರಗನಹಳ್ಳಿಯಲ್ಲಿ ಮನೆ, ಮನೆಗೆ ಅಮ್ಮನ ಮನೆ ಅಂತ ಹೆಸರು. ಅಮ್ಮನ ಮನೆಗೆ ಯಾವಾಗ ಬೇಕಿದ್ರೂ ಬರ್ತಾ ಇದ್ದ ಗಣೇಶ. ಅದೊಂದು ಬೈಕ್, ಒಂದು ಟ್ರ್ಯಾಕ್ ಸೂಟ್, ಎಲ್ಲ ವಾಕಿಂಗ್ ಹೋಗಿರೋದು ಅಥವಾ ಯಾವುದೋ ಆಟ ಆಡ್ಕೊಂಡು ಬಂದಿರೋದು, ಎಲ್ಲ ಬೆವರ್ಕೊಂಡು ಹಾಗೆ ಬಂದು ಕೈ ಕೂದಲಲ್ಲಿ ಮಾಡ್ಕೊಂಡು ಹಣ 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 ಅಂತ ಸೀದಾ ಮನೆಯೊಳಗೆ ಬರೋದು. ಮನೆಯೊಳಗೆ ಬಂದರೆ ಮನೆ ಒಳಗೆ ಸೀದಾ ಅಡುಗೆ ರೂಮಿಗೆ ಹೋಗೋದು. ಅಡುಗೆ ರೂಮಿಗೆ ಹೋಗ್ಬಿಟ್ಟು ಅಲ್ಲಿ ನನ್ನ ಮಿಸ್ಸಸ್ ಗಾಯತ್ರಿ ಇದ್ದಾರೆ, ಅವರು ನೀರು ದೋಸೆ ಮಾಡ್ತಾ ಇರ್ತಾರೆ. ಗಣೇಶಿಗೆ ನೀರು ದೋಸೆ ಮತ್ತು ಪಚ್ಚೆಸರು ಸಾರು, ಅದು ಕಾಂಬಿನೇಷನ್ ಭಾರಿ ಚೆನ್ನಾಗಿರುತ್ತೆ. ಅದು ತಿನ್ನೋದಂದರೆ ತುಂಬ ಇಷ್ಟ ಅವರಿಗೆ.
ಸೊ ಎಷ್ಟು ಬೇಕೋ ಅಷ್ಟನ್ನು ನನ್ನ ಮಿಸ್ಸಸ್ ಹತ್ರ ಹೇಳ್ಕೊಂಡು, ಅಮ್ಮನೇ ಅದು, ಅಮ್ಮನೇ ಮನೆ, ಅಮ್ಮನೇ ಗಣೇಶನಿಗೆ ಅಮ್ಮನೇ ದೋಸೆ ಉಸ್ಕೊಂಡು ಅಲ್ಲೇ ಪ್ಲೇಟ್ ಹಿಡಿದು ಅಲ್ಲೇ ಅದ್ದಿ ಅದ್ದಿ ತಿಂತಾಯಿದ್ದ ಗಣೇಶ್ ಒಂದು ಕಾಲದಲ್ಲಿ. ಇದು ನಾನು ಹೇಳ್ತಾ ಇರೋದು ಕಾಮಿಡಿ ಟೈಮ್, ಆ ಟೈಮ್ನಲ್ಲಿ. ಆಮೇಲೆ ಚೆಲ್ಲಾಟ ಬಂತು, ಇದು ಇತ್ಯಾದಿ ಇತ್ಯಾದಿ ನಾನು ಹೇಳಲಿಕ್ಕೆ ಹೋಗ್ತೀನಿ ಅದನ್ನು. ಆದರೆ ಮೊದಲು ಈ ಗಣೇಶನನ್ನು ಎಲ್ಲಿ ಭೇಟಿಯಾದ್ದು ಅಂತೇಳಿ ನಿಮ್ಮ ಹತ್ರ ಹೇಳಲೇಬೇಕು ನಾನು. ಅದು BCRC studio, BCRC studio ಗಾಂಧಿನಗರದಲ್ಲಿ. ಅಲ್ಲಿ ಒಂದು ಹಾಡುಗಳ ರೆಕಾರ್ಡ್, ಹಾಡುಗಳನ್ನ ತೋರಿಸ್ಲಿಕ್ಕೆ ಪ್ರಸನ್ನ ಕರೆದಿದ್ದರು, ನಾನು ಹೋಗಿದ್ದೆ. ಅಲ್ಲಿ ಆಗ ಎದ್ದೋ ತದ್ದೋ ಅಂತ ಒಂದು ಧಾರಾವಾಹಿ ತುಂಬ ಫೇಮಸ್ ಆಗಿತ್ತು. ಅದರಲ್ಲಿ ನಮ್ಮ ಗಣೇಶ್ ತುಂಬ ಹೆಸರು ಮಾಡ್ಕೊಂಡಿದ್ದ. ನಾನು ಅದನ್ನು ಗಮನಿಸ್ತಾ ಇದ್ದೆ, ಕಾಮಿಡಿಯಾಗಿ ತುಂಬ ಚೆನ್ನಾಗಿ ಮಾಡ್ತಾ ಇದ್ದೆ, ಯಾರು ಹುಡುಗ ಅಂತೇಳಿ. ಅವನು ಎದುರೇ ಕಾಣುವಂಥ ಒಂದು ಸಂದರ್ಭ BCRC ಥಿಯೇಟ್ರಲ್ಲಿ ನನಗೆ ಇಷ್ಟ ಆಯಿತು, ಖುಷಿ ಆಯಿತು. ಏ ಹುಡುಗನ ಏನಾದರೂ ಒಂಚೂರು ಬರಿ. ಆಗ ನಾನು ವಿಜಯ ಕರ್ನಾಟಕದಲ್ಲಿದ್ದೆ, ಆ ನಂಬರ್ 1 ಪತ್ರಿಕೆ ಆಗ. ಸೊ ಒಂದು ವಿಸಿಟಿಂಗ್ ಕಾರ್ಡು ಆಫೀಸಿಂದ ಕೊಟ್ಟಿದ್ದರು. ನಾನು ವಿಸಿಟಿಂಗ್ ಕಾರ್ಡ್ ಇಟ್ಟವನೇ ಇಲ್ಲ, ಬಟ್ ಆಫೀಸಿಂದ ಕೊಟ್ಟಿರೋದಕ್ಕೆ ಅದನ್ನು ಕೊಟ್ಟು, ನೋಡಪ್ಪ ಗಣೇಶ, ನಾನು ಎದ್ದೋ ತದ್ದೋ ಇದನ್ನು ರೆಗ್ಯುಲರಾಗಿ ನೋಡ್ತಾ ಇದ್ದೀನಿ, ನೀನು ತುಂಬ ಚೆನ್ನಾಗಿ ಮಾಡ್ತಾಯಿದ್ದಿ, ಬಾ ಆಫೀಸಿಗೆ ಬಾ, ಒಂದು ಸಣ್ಣ ಪುಟಾಣಿ ಬರಹ ಏನಾದರೂ ಮಾಡೋಣ, ಫೋಟೋ ಗೀಟೋ ಎಲ್ಲ ತೆಗೆದು ಅಂತೇಳಿ ಹೇಳಿ ಕಾರ್ಡು ಕೊಟ್ಟೆ. ಮಾರನೇ ದಿವಸನೇ ಬರ್ತೀನಿ ಅಂತ ಹೇಳಿದ್ದ, ಬರಲಿಲ್ಲ. ಎರಡನೇ ದಿವಸ ಬರಲಿಲ್ಲ, ಮೂರನೇ ದಿವಸ ನಾನು ಮರ್ತು ಬಿಟ್ಟೆ. ನಾನು ನನ್ನ ಅಹಂಗೆ ಅಥವಾ ಜಂಬಕ್ಕಾಗಿ ಹೇಳ್ತಾ ಇಲ್ಲ, ನಾನು ವಿಸಿಟಿಂಗ್ ಕಾರ್ಡ್ ಬಿಡಿ, ಏನೂ ಕೊಡದೆ ನಾನು ಹುಡ್ಕೊಂಡು ಬಂದು ಲೇಖನ ಬರೆಸುವವರಿದ್ದಾರೆ ಆಫೀಸಿಗೆ ಬಂದು. ಅಂಥದ್ದು ವಿಸಿಟಿಂಗ್ ಕಾರ್ಡು ಕೊಟ್ಟು ಕೂಡ ಬರಲಿಲ್ಲಲ್ಲ, ಈತ ಯಾರು ವಿಶೇಷ ವ್ಯಕ್ತಿ ಅಲ್ಲ, ಇದು ಪಬ್ಲಿಸಿಟಿ ಬೇಡ, ಏನಿದು ಯೋಚನೆ ಅಂಥೇಳಿ ಯೋಚನೆ ಮಾಡ್ತಿರುವಂಥಷ್ಟರಲ್ಲೇ ಅದು ಹೋಯ್ತು, ಬರಲಿಲ್ಲ, ಕೊನೆಗೂ ಬರಲಿಲ್ಲ. ಆಮೇಲೆ ನನಗೆ ಎಷ್ಟು ಹತ್ತಿರ ಆದ್ರು ಅಂದರೆ ಗೊತ್ತಿಲ್ಲ, ಅದು ವಿಧಿಲಿಖಿತನ ಏನೋ ಗೊತ್ತಿಲ್ಲ. ನಾನು ಚಿತ್ರತಾರ ಅಂತ ಒಂದು ವಿಜಯ ಕರ್ನಾಟಕ ಬಿಟ್ಟ ಮೇಲೆ ಚಿತ್ರತಾರ ಅಂತ ಒಂದು ಮ್ಯಾಗ್ಝಿನ್ ಮಾಡಿ, ಸ್ವಂತ ಮ್ಯಾಗ್ಝಿನ್. ಅದನ್ನೇನು ಮಾಡ್ತಾಯಿದ್ದೆ, ಪ್ರತಿ ಇಶ್ಯೂವನ್ನು ಒಂದೊಂದು ಊರಲ್ಲಿ, ಕರ್ನಾಟಕದ ಒಂದೊಂದು ಊರಲ್ಲಿ ಒಂದೊಂದು ಜಾಗದಲ್ಲಿ ಬಿಡುಗಡೆ ಮಾಡುವಂಥ ಒಂದು ಸಮಾರಂಭ. ಸೊ ಒಂದು 8ನೇ ಸಂಚಿಕೆನ ಅಥವಾ 10ನೇ ಸಂಚಿಕೆನ ಏನೋ ಇರಬೇಕು, ಅದನ್ನು ಬಿಡುಗಡೆ ಮಾಡಲಿಕ್ಕೆ ಒಬ್ಬರು ಆಚಾರ್ಯರು ಇಲ್ಲಿ ನಮ್ಮ ನವಲಗುಂದದಲ್ಲಿ ಕರೆದ್ರು ನನ್ನನ್ನು. ಸೊ ನಾನು ಫ್ಯಾಮಿಲಿ ಸಮೇತ ಹೊರಟೆ, ತುಂಬ ಜನ ಟ್ರೈನಲ್ಲಿ ಹೋಗಿ ಹುಬ್ಬಳ್ಳಿಯಲ್ಲಿ ಇಳಿದು ಅಲ್ಲಿಂದ ನರಗುಂದ, ನವಲಗುಂದ ಅವರ ಊರು. ಅಲ್ಲಿ ಅದು ರೈತರಿಗೆ ತುಂಬ ಫೇಮಸ್ ಆದಂಥ ಊರದು. ಅಲ್ಲಿ ಬಿಡುಗಡೆ ಅಂತೇಳಿ ಹೇಳಿದಾಗ ಹೋಗುವಾಗ ಯಾರಾದರೂ ಒಬ್ಬರು ತಾರೆಯರ ಜೊತೆಲಿದ್ದ ಒಂದು ಅಟ್ರಾಕ್ಷನ್ ಇರುತ್ತಲ್ಲ ಅಂತ ಅನ್ನಿಸ್ತು. ಈ ಗಣೇಶಿಗೆ ಫೋನ್ ಮಾಡಿದೆ, ಅಣ್ಣ ನಾನೀಗ ಚೆಲ್ಲಾಟ ಸಿನಿಮಾದ ತಯಾರಿ ಎಲ್ಲ ನಡೀತಾ ಇದೆ, ಅದರ ಹೋಗ್ಲಿಕ್ಕೆ ಆಗುತ್ತಾ ಇಲ್ಲ ಅಂತ, ಬರಲಿಕ್ಕೆ ಆಗುತ್ತಾ ಇಲ್ಲೋ ಅಂತ ಗೊತ್ತಿಲ್ಲ, ಆದರೆ ಒಂದು ದಿವಸದಲ್ಲಿ ನಾನು ತಿಳಿಸ್ತೀನಿ, ನೆಕ್ಸ್ಟ್ ಡೇ ನಾಳೆ ತಿಳಿಸ್ತೀನಿ ಅಂತ ಹೇಳ್ದ. ಫೋನ್ ಮಾಡ್ದೆ ನೆಕ್ಸ್ಟ್ ಡೇ, ಅಣ್ಣ ಬರ್ತೀನಿ ಅಣ್ಣ, ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಹೋಗಿ. ಅದು ಒಂದು ಟ್ರೈನ್. ಅದು ಟ್ರೈನ್ ಅಂದರೆ ಅದು ಯಾವ ಟ್ರೈನ್ ಬುಕ್ ಮಾಡಿದರೆ ಏನೋ ಗೊತ್ತಿಲ್ಲ, 12 ಅವರ್ಸ್ ಅಲ್ಲಿಗೆ. ಇವತ್ತು 6 ಗಂಟೆಗೆ ಹೊರಟ ನಾಳೆ ಬೆಳಿಗ್ಗೆ 6 ಗಂಟೆಗೆ ಅಲ್ಲಿ ಮುಟ್ಟಿರೋದು. ಈ ಮುಟ್ಟೋದು ಅಂತ ನಮಗೆ 12 ಅವರ್ಸ್ ಟ್ರೈನಲ್ಲಿ ಹೇಗೆ ಕೂತ್ಕೊಳ್ಳೋದು ಅಂತೇಳಿ ಒಂದು 15 ಜನ ಇದ್ವಿ ನಾವು, ಗಣೇಶ ಸೇರಿ. ಆ ಟ್ರಾವೆಲಿಂಗ್ ಇದೆಯಲ್ಲ, ಅದು ವಂಡರ್ಫುಲ್ ಟ್ರಾವೆಲಿಂಗ್. ಗಣೇಶನ ವಿಶ್ವರೂಪ ಕಂಡ ಟ್ರಾವೆಲ್ ಅದು. 12 ಗಂಟೆ ನಾವು ಒಂದು ಟ್ರೈನಲ್ಲಿ ಕೂತ್ಕೊಂಡಿದ್ದೀವಿ ಅಂತ ಗೊತ್ತೇ ಆಗಿಲ್ಲ. ಅಷ್ಟು ಕಾಮಿಡಿ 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 ಎಲ್ಲ ಅವನ ಎಕ್ಸ್ಪೀರಿಯೆನ್ಸು ಅದು ಇದೆಲ್ಲ ಹೇಳೋ ತುಂಬ ಇಂಪ್ರೆಸ್ ಆಗಿಬಿಟ್ಟೆ ನಾನು. ಗಣೇಶ ಏಯ್ ನಮ್ಮ ಹುಡುಗ ಅಂತೇಳಿ ಅಲ್ಲಿ ಹೋಗಿ ಜೋರು ಮಳೆ, ನವಲಗುಂದದಲ್ಲಿ ಸಿಕ್ಕಾಪಟ್ಟೆ ಮಳೆ. ಆ ಮಳೆ ನಡುವೆ ಒಂದು ಟೆಂಟ್ ಇದಾಕಿ ಅಲ್ಲಿ ಪುಸ್ತಕ ಎಲ್ಲ ಬಿಡುಗಡೆ, ಇದು ನಮ್ಮ ಚಿತ್ರತಾರನ ಬಿಡುಗಡೆ ಮಾಡಿ ಅದು ಅಲ್ಲಿಗೆ ಮುಗೀತು. ಸೊ ನೆಕ್ಸ್ಟ್ ಡೇ ಏನು ಮಾಡೋದು, ಊರು ಸುತ್ತುವ ಅಂತೇಳಿ ಗಣೇಶಗೆ ಸಂಬಂಧಪಟ್ಟವ್ರು ಯಾರೋ ಅಭಿಮಾನಿಗಳು ಬಂದು, ಸರ್ ನಾನು ಗಾಡಿ ಕೊಡ್ತೇನೆ, ನೀವು ಊರು ಸುತ್ತಿ ಬನ್ನಿ ಅಂತೇಳಿ. ಇನ್ನೇನು ಹೊರಟೇ ಬಿಟ್ರು. ಮತ್ತೆ ಯಾವುದೋ 2 ಗಾಡಿ ಇಟ್ಕೊಂಡು ಹೊರಟಿದ್ದೀವಿ. ಬಾಗಲಕೋಟೆ, ಹಂಪಿ, ಬಾದಾಮಿ, ಎಲ್ಲೆಲ್ಲ ಆ ಏರಿಯಾ ಇದೆಯಾ ಎಲ್ಲ ಸುತ್ತಾಡ್ಕೊಂಡಿದ್ವಿ. ನಮಗೆ ಈ ಗಣೇಶನ ವಿಶ್ವರೂಪ ಗೊತ್ತಾದ್ದು ಮಾತ್ರ, ಅಂದರೆ ಇಷ್ಟು ಫೇಮಸ್ ಆಗಿದ್ದಾನೆ ಅಂತ ಈ ಟ್ರಾವೆಲಿಂಗ್ನಲ್ಲಿ, ಈ ಜರ್ನಿಯಲ್ಲಿ ನಮ್ಗೆ ಗೊತ್ತಾದ್ದು. ಪ್ರತಿಯೊಬ್ಬರು ಸೇರೋರಲ್ಲಿ ಅಲ್ಲಿ ಯಾರು ಬಾದಾಮಿ ಗುಹೆ ನೋಡಲಿಕ್ಕೆ ಬಂದಿದ್ದಾರೋ ಅವ್ರು ಯಾರು ಅದರ ಬಗ್ಗೆ ಯೋಚನೆ ಮಾಡಲ್ಲ. ಇಲ್ಲಿ ಗಣೇಶನೇ ಬೇಕು ಅವರಿಗೆ. ಪಕ್ಕದಲ್ಲಿ ನಿಲ್ಲುವುದೇನು, ಆಟೋಗ್ರಾಫ್, ಫೋಟೋಗ್ರಾಫ್. ನಾನು ಸುಸ್ತೊಡೆದು ಬಿಟ್ಟೆ, ಇದೇನಪ್ಪ ಈ ಮನುಷ್ಯ ಇಷ್ಟೊಂದು ಪಾಪ್ಯುಲಾರಿಟಿ, ಇದನ್ನು ಸಿನಿಮಾಕ್ಕೆ ಯೂಸ್ ಮಾಡಿದರೆ ಹೇಗೆ ಏನು ಅಂತೇಳಿ ಯೋಚನೆ ಮಾಡ್ತಾಯಿದ್ದ. ಒಂದು ಜಾಗದಲ್ಲಿ ನಾನು ಹೇಳಿದೆ, ಗಣೇಶ ಇದು ಸಾಮಾನ್ಯವಾದ ನಿನ್ನ ಜನಪ್ರಿಯತೆ ಅಲ್ಲ, ಇದು ತುಂಬ ಅಮೂಲ್ಯವಾದ್ದು, ಬೆಲೆ ಬಾಳುವಂಥದ್ದು, ನೀನು ಅದನ್ನು ಉಪಯೋಗಿಸ್ಕೋಬೇಕು. ಯಾವ ರೀತಿ ಅಂದರೆ ನಿನ್ನ ಫಿಲ್ಮ್ ಜರ್ನಿಗೆ ಇದು ತುಂಬ ಹೇಳಿ ಮಾಡಿಸಿದ ಟೈಮ್ ಇದು ಅಂತ ಹೇಳಿದ್ದೇನೆ. ನೀನು ಒಂದಲ್ಲ ಒಂದು ದಿವಸ ದೊಡ್ಡ ಸ್ಟಾರ್ ಆಗ್ತೀಯಾ ಅಂತೇಳಿ. ಖುಷಿ ಆಯಿತು ಗಣೇಶಿಗೆ, ಯಾರಿಗೆ ಖುಷಿ ಆಗಲ್ಲ, ನೀ ಸ್ಟಾರ್ ಆಗ್ತೀಯ ಅಂತೇಳಿ ಹೇಳಿದರೆ. ಪಾಪ ಆಗ ಒಂದೊಂದೇ ಹೆಜ್ಜೆ ಇಟ್ಟುಕೊಂಡು ಸಿನಿಮಾ ಹತ್ರ ಬರ್ತಾ ಇದ್ದವನು. MD Sridhar director, Chellata.
ಆಮೇಲೆ ಅಲ್ಲಿಂದ ಬಂದ್ವಿ. ರಾತ್ರಿ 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 ಆಗಿತ್ತು, ತುಂಬ ರಾತ್ರಿ ಆಗಿತ್ತು. ಗ್ರೀನ್ ಹೌಸಿಗೆ ಹೋದ್ವಿ. ಅಲ್ಲಿ ಮೊದಲೇ ಫೋನ್ ಮಾಡಿ ಹೇಳಿದ್ದೆ, ಗ್ರೀನ್ ಹೌಸಲ್ಲಿ ಏನೋ ನಮಗೆ ಫುಡ್ ಬೇಕು ಅಂತೇಳಿ ಅಲ್ಲ. ಸೊ ಗಣೇಶ್ ಇದ್ದಾರೆ ಅಂತೇಳಿ ಅವನಿಗೆ ಭಾರಿ ಇಂಟ್ರೆಸ್ಟ್ನಲ್ಲಿ ಮತ್ತೆ ಯಥಾ ಪ್ರಕಾರ ಚಿಕನ್ ಕರಿ, ನೀರು ದೋಸೆ ಅದೆಲ್ಲ ಮಾಡಿಟ್ಟಿದ್ದರು. ನಾವೆಲ್ಲ ಅದನ್ನು ತಿಂದು ಡಿಪಾರ್ಚರ್ ಆದ್ವಿ. ಗಣೇಶ ಆಚೆ ಹೋದ, ನಾವು ಈಚೆ ಬಂದ್ವಿ. ಒಂದು ವಾರ ಕಳಿಬೇಕಿದ್ರೆ ಮತ್ತೆ ಗಣೇಶ್ ಫೋನ್ ಮಾಡ್ದ, ಅಣ್ಣ ನಾನು ಚೆಲ್ಲಾಟ ಭಾರಿ ಚೆನ್ನಾಗಿದೆ, ಏನು ಫೈಟ್ ಮಾಡಲಿಕ್ಕೆ ಹೇಳಿದ್ರಪ್ಪ ನನಗೆ, ರೈಲ್ವೆ ಸ್ಟೇಷನ್ನಲ್ಲಿ ಫೈಟು ಅಂತ ಹೇಳಿ ಹೆಂಗೆ ಅವನ ವಾಯ್ಸೇ ಬೇರೆ, ತುಂಬ ಅದ್ಭುತವಾಗಿ ಮಾತಾಡ್ದ. ನನಗೂ ಖುಷಿ ಆಯಿತು, ಓ ಹುಡುಗ ಬೆಳೀತಾ ಇದ್ದಾನೆ, ಬೆಳೀಲಿ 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 ಅಂತೇಳಿ ಖುಷಿ ಆಯಿತು. ಆಯಿತು, ಚೆಲ್ಲಾಟ ಅದು ಮುಗೀತು. ಮತ್ತು ಸುದ್ದಿ ಇಲ್ಲ, ಸುದ್ದಿ ಇಲ್ಲ. ನಾನು ಫೋನ್ ಮಾಡಲಿಕ್ಕೆ ಹೋಗಿಲ್ಲ, ಆತನೂ ಫೋನ್ ಮಾಡಲಿಲ್ಲ. ಎಲ್ಲೋ ಇದ್ದಾನೆ, ಚೆನ್ನಾಗಿರಲಿ ಅಂತೇಳಿ ನಾನು ಸುಮ್ಮನಾಗಿಬಿಟ್ಟಿದ್ದೆ. ಮತ್ತೊಂದು ದಿವಸ ಇದ್ದಕ್ಕಿದ್ದಾಗೆ ಬಂದ್ಬಿಟ್ಟ, ಮನೆಗೆ ಬಂದ. ಮನೆಗೆ ಬಂದು, ಅಣ್ಣ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕಾಗಿದೆ ನಿಮ್ಮ ಹತ್ರ ಅಂತ. ನನಗೇನಪ್ಪ ಇನ್ನೊಂದು, ನೀವು ಪ್ರತಿ ಸಲ ಹೇಳುವಾಗಲೇ ಇಂಪಾರ್ಟೆಂಟ್ ವಿಷಯನೇ ಹೇಳ್ತೀವಿ, ಈಗಲೂ ಹೇಳ್ತಾ ಇದ್ದೀವಿ, ಹೇಳು ಅಂತ ಹೇಳಿದೆ. ನಿಮಗೆ ಯೋಗರಾಜ್ ಭಟ್ಟು ಗೊತ್ತಿರ್ಬೋದು ಅಂತೇಳಿ. ಹಾಂ ಹೇಳು. ಅವರು ಈ ಮಣಿ ಮತ್ತು ರಂಗ SSLC ಅಂತ ಎರಡು ಸಿನಿಮಾ ಮಾಡಿದ್ದಾರೆ. ಅವರು ಮೂರನೇ ಸಿನಿಮಾ ಮಾಡ್ತಾಯಿದ್ದಾರೆ. ಅದರ ಹೆಸರು ಮುಂಗಾರು ಮಳೆ ಅಂತೇಳಿ. ಒಬ್ಬರು ಪ್ರೊಡ್ಯೂಸರ್ ಸಿಕ್ಕಿದ್ದಾರೆ ಅಣ್ಣ, ಅವರು ಇ ಕೃಷ್ಣಪ್ಪ ಅಂತೇಳಿ, ಅಡಕಮಾರನಹಳ್ಳಿಯ ಒಬ್ಬರು ನನ್ನ ತುಂಬ ಆತ್ಮೀಯರು, ಅವರು ಪ್ರೊಡ್ಯೂಸ್ ಮಾಡ್ತಾಯಿದ್ದಾರೆ. ಅದರಲ್ಲಿ ನನಗೆ ಹೀರೋ ಪಾರ್ಟು ಮಾಡಬೇಕು ಅಂತ ಹೇಳಿದ್ದಾರೆ ಅಂತ ಹೇಳಿದೆ. ಹೌದಾ, ಮಾಡು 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 ಮಾಡು, ಜರ್ನಿ ಶುರು ಆಗಲಿ, ಆರಾಮಾಗಿ ಮಾಡು. ಯೋಗರಾಜ್ ಭಟ್ರು ಒಳ್ಳೆ ಡೈರೆಕ್ಟ್ರು, ಸಿನಿಮಾಕ್ಕೆ ಏನು ಹೆಸರಿಟ್ಟಿದ್ದಾರೆ ಅಂತೇಳಿ, ಮುಂಗಾರು ಮಳೆ ಅಂತ ಹೇಳ್ದ. ನನಗೆ ದಸಕ್ ಅಂತಪ್ಪ, ಇದು ಎಂಥ ಟೈಟ್ಲ, ಇದು ಟೈಟ್ಲ, ಇದು ಯಾವುದೋ ಕಾದಂಬರಿ ಹೆಸರಾಗಲಿ, ಇದು ಒಂದು ಸಣ್ಣ ಕಥೆಯ ಹೆಸರಾಗಲಿ, ಆ ಥರ ಇದೆಯಲ್ಲಪ್ಪ, ಇದು ಸಿನಿಮಾದ ಹೆಸರಾಗಿ ಇಲ್ಲ ಅಂತೇಳಿ ನಾನೇ ಮಾತಾಡಿಕೊಂಡೆ ಗಣೇಶ ಹತ್ರ. ಇಲ್ಲಣ್ಣ, ಸ್ಟೋರಿ ಇದೆಯಲ್ಲ ಅದು ಅದ್ಭುತವಾಗಿದೆ, ನಾನು ಪೂರ್ತಿ ಇನ್ವಾಲ್ವ್ ಆಗಿ ಆ್ಯಕ್ಟ್ ಮಾಡಲಿಕ್ಕೆ ಹೊರಟಿದ್ದೀನಿ ಅಂತೇಳಿ ಹೇಳ್ದೆ. ಆಲ್ the best, ನಿನಗೆ ಒಳ್ಳೆಯದಾಗಲಿ ಅಂಥೇಳಿ ಹೇಳಿ ಕಳಿಸಿದೆ. ಕಳಿಸಿದ ಮೇಲೆ ನಮಗೆ ಒಂದು ಪ್ರೆಸ್ ಮೀಟಿಗೆ ಇನ್ವಿಟೇಷನ್ ಬಂತು, ಇಲ್ಲಿ ಸಕಲೇಶ್ಪುರದಲ್ಲಿ. ಅದು ನೀವು ಮುಂಗಾರು ಮಳೆ ಸಿನಿಮಾದಲ್ಲಿ ಆ ಮನೆ ನೋಡಿರ್ಬೋದು, ಹೆಂಚಿನ ದೊಡ್ಡ ಹೆಂಚಿನ ಮನೆ, ಅಲ್ಲಿ ಈ ಮದುವೆ ಅದು ಇದೆಲ್ಲ ಆ ಒಂದು ಹಾಡು ಎಲ್ಲ ನಡೆಯೋದೆಲ್ಲ ಎಲ್ಲ ಸೀಕ್ವೆನ್ಸ್. ಸೊ ಬನ್ನಿ ಮನೆ ನೋಡಿ ನಮ್ಮೊಟ್ಟಿಗೆ ಮಿಂಗ್ಲಾಗಿ ಅಂತೇಳಿ ಅನಂತನಾಗಿದ್ದರಲ್ಲಿ ನಾವೆಲ್ಲ ಹೋದ್ವಿ. ಹೋದೆ, ಅಲ್ಲಿ ಪೂಜಾ ಗಾಂಧಿ ಇದ್ದರು. ನಾನು ಮೆಲ್ಲ ಭಟ್ರನ್ನು ಕರೆದು ಹೇಳಿದೆ, ಭಟ್ರೆ ಈ ಅಮ್ಮ ಎಲ್ಲಿಂದ ಸಿಕ್ಕಿದ್ದಾರೆ ನಿಮಗೆ, ಇಂಥ ಚಂದದ ಹುಡುಗ ಗಣೇಶ, ಅವನಿಗೆ ಏನೋ ಚಂದದ ಹುಡುಗಿ ಸಿಗಲಿಲ್ವಾ ನಾಯಕಿಯಾಗಿ ಅಂತ ಕೇಳಿದೆ. ಯಾಕೆ ಗುರುಗಳೇ, ಏ ಅಷ್ಟು ಚೆನ್ನಾಗಿದ್ದಾರೆ ಅವರು ಹಾಗೆ ಹೀಗೆ ಅಂತ ಹೇಳಿದ್ರು. ನಿಮ್ಮ ಇಷ್ಟಪ್ಪ ನಾಯಕಿ ಪೂಜಾ ಗಾಂಧಿ ಅಂತೇಳಿ. ಆಮೇಲೆ ಪೂಜಾ ಗಾಂಧಿ ಬೆಳೆದ ರೀತಿ ಇದೆಯಲ್ಲ, ಅದು ವಂಡರ್ ವಂಡರ್, ಅದು ನನ್ನ ನಿರೀಕ್ಷೆಗೂ ಮೀರಿದ್ದು. ಇದು ಸಣ್ಣ ಮಾತುಕತೆ ಆಗಿರೋದು. ಆಮೇಲೆ ಗಣೇಶ ಹೇಳಲಿಕ್ಕೆ ಶುರು ಮಾಡ್ದ, ಅಣ್ಣ, ಅನಂತ್ನಾಗ್ ಏನು ನನ್ನನ್ನು ಇಷ್ಟಪಟ್ಟಿದ್ದಾರೆ ಗೊತ್ತಾ? ಎಲ್ಲ ಶೂಟಿಂಗ್ ಎಲ್ಲ ಮುಗಿದ ಮೇಲೆ ರೂಮಿಗೆ ಕರಿತಾಯಿದ್ರು. ರೂಮಿಗೆ ಕರೆದುಬಿಟ್ಟು ಹೇಗೆ ಆ್ಯಕ್ಟ್ ಮಾಡಬೇಕು, ಹೇಗೆ ರಿಯಾಕ್ಟ್ ಮಾಡಬೇಕು, ಯಾವ ರೀತಿ ಇನ್ನೊಬ್ಬ ನಟನನ್ನು ಉತ್ತೇಜನಗೊಳಿಸಬೇಕು ಅಂತೆಲ್ಲ ಎವ್ರಿ ಡೀಟೇಲ್ ನನಗೆ ಹೇಳಿಕೊಡ್ತಾಯಿದ್ದಾರೆ ಅಣ್ಣ. ತುಂಬ ತುಂಬ ಸುಲಭವಾಗಿ. ನಾನು ಭಯ ಬಿದ್ದಿದ್ದೆ, ಏ ಅಮೋಘ ನಟ ಅನಂತ್ನಾಗ್ ಎದುರು ಆ್ಯಕ್ಟ್ ಮಾಡೋದು ಹೇಗಪ್ಪ, ಇಲ್ಲಿ ಆ ಗುಡ್ಡದಲ್ಲಿ ಹೋಗೋದು, ಅವರ ಎಲ್ಲ ಚರಿತ್ರೆಯನ್ನು ಹೇಳೋದು, ಗುಂಡೇಟು ಬಿದ್ದಿರೋದು ಹೇಳೋದು, ಅಲ್ಲೆಲ್ಲ ಸಿಕ್ಕಾಕೊಂಡಿರೋದು ಬುಲೆಟ್, ಇದೆಲ್ಲ ನನಗೆ ಅಯ್ಯೋ ಇದೆಲ್ಲ ಹೇಗೆ ಸಾಧ್ಯ ಅಂತೇಳಿ ಅದ ಕತೆ ಮೊದಲೇ ಗೊತ್ತಿರೋದ್ರಿಂದ ನಾನು ಭಯ ಬಿದ್ದಿದ್ದೆ. ತುಂಬ ಗೌರವ ಅನಂತ್ನಾಗ್ ಬಗ್ಗೆ. ಬಟ್ ಅವರು ಕೊಟ್ಟ ಟಿಪ್ಸ್ ಇದೆಯಲ್ಲ, ನನಗೆ ತುಂಬ ಹೆಲ್ಪ್ ಆಗಿದೆ ಅಣ್ಣ. ಅದ್ಭುತ, ನಾನು ತುಂಬ ಖುಷಿಪಟ್ಟೆ. ಅನಂತ್ನಾಗ್ ಅವರು ಅಂತ ನನ್ನನ್ನು ಮಾತಾಡ್ಸಿದ್ದಾರೆ ಮತ್ತು ನನ್ನ ಬಗ್ಗೆ ಒಳ್ಳೆ ಮಾತನ್ನು ಹೇಳಿದ್ದಾರೆ. ಬೇಕಿದ್ರೆ ನೀವೇ ಕೇಳ್ಕೊಳ್ಳಿ. ನಾನು ಅದು ಹೇಗಿದ್ದಾನೆ ಗಣೇಶ, ಏಯ್ ತುಂಬ ಜೂಟಿಯಪ್ಪ, ಅವತ್ತು ಭಾರಿ ಕಷ್ಟ, ಅವನು ಭಾರಿ ಅದ್ಭುತ ನಟ ಆಗಿ ಬೆಳೀತಾನೆ ಅಂತೇಳಿ ಅನಂತ್ನಾಗ್ ಆಗಲೇ ಹೇಳಿದರು ಸಕಲೇಶ್ಪುರದಲ್ಲಿ ಮುಂಗಾರು ಮಳೆ ಟೈಮಲ್ಲಿ. ಸೊ ಕೆಲವರೆಲ್ಲ ಒಂದು ಪಾಸಿಟಿವ್ ಉತ್ತರ ಇದೆಯಲ್ಲ, ಅದು ಎಲ್ಲೋ ಒಂದು ಕಡೆ ವರ್ಕ್ ಆಗುತ್ತೆ ರೀ. ಈ ಪ್ರಾರ್ಥನೆ ಮತ್ತು ಇದಿದೆಯಲ್ಲ, ಇದೆಲ್ಲ ವರ್ಕ್ ಆಗುತ್ತೆ ಯಾವುದು ಬೇರೆ ರೀತಿಯಲ್ಲಿ, ಮಾನಸಿಕವಾಗಿ ಅದು ಆಶೀರ್ವಾದ ಆಗಿತ್ತು. ಅನಂತ್ನಾಗ್ ಅವ್ರದ್ದು ಆಶೀರ್ವಾದ ಗಣೇಶಿಗಾಗಿತ್ತು. ಕಾರು, ಸ್ಯಾಂಟ್ರೋ ಕಾರು ತೊಗೊಂಡಿದ್ದ. ಅಣ್ಣ ಕಾರ್ ತೊಗೊಂಡಿದ್ದೀನಿ ಅಂತೇಳಿ ಖುಷಿ. ಅಲ್ಲೆಲ್ಲೋ ನಾಗಶೇಖರ್ ಜೊತೆ ಯಾವುದೋ ರೂಮ್ನಲ್ಲಿದ್ದರು, ಅದು ರೂಮ್ ಚೇಂಜ್ ಮಾಡಿದ್ದೀನಿ, ಸ್ವಲ್ಪ ದೊಡ್ಡ ಮನೆ ಥರ ಮಾಡಿದ್ದೀನಿ ಅಂತ ಮಾಡು, ಖುಷಿ ನನಗೆ ಅಂತ ಹೇಳ್ದ. ಇದನ್ನೆಲ್ಲ ಹೇಳ್ತಾ ಇದ್ದಾಗ ನನಗೆ ಒಂದು ನೆನಪಾಗೋದೇನೆಂದರೆ, ಗಣೇಶ ಹೇಳ್ತಿದ್ದ ಆ ಕತೆ. ಅದಂದರೆ, ಒಂದು ಕಾಲದಲ್ಲಿ ಅಡಕಮಾರನಹಳ್ಳಿಯಲ್ಲಿ ಮನೆ ಇರುವಾಗ ಬಡತನದ ಫ್ಯಾಮಿಲಿ ಅದು. ತುಂಬ ಬಡತನ ಅಂದರೆ ತುಂಬ ಬಡತನ.